Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತಿನ ಲಾಗ್ನಲ್ಲಿ ನಾನು ನನ್ನ ಮ್ಯಾರೇಜ್ anniversary celebration ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಲೈ ಚಿಕ್ಕದಾಗಿ ನನ್ನ marriagestory ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ. ಹಾಗೆ ಒಂದು ರೆಸಿಪಿ ಕೂಡ ಇದರಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಇವತ್ತು ಆ್ಯನಿವರ್ಸರಿ ಆಗಿರೋದ್ರಿಂದ ಸ್ಪೆಷಲ್ ಪೂಜೆ ಕೂಡ ನಡೀತಾ ಇದೆ. ಮದುವೆ ಅನ್ನೋದು ಮೇಲೆ ನಿಶ್ಚಯ ಆಗಿರುತ್ತೆ. ಯಾರಿಗೆ ಯಾರು ಜೋಡಿ ಅನ್ನೋದು ಕೂಡ ಬ್ರಹ್ಮ ಮೊದಲೇ ಗಂಟಾಕಿರ್ತಾನೆ ಅನ್ನೋದೊಂದು ಇದೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಮದುವೆಯಾಗಿ ಹತ್ತು ವರ್ಷಗಳು ಕಳೆದಿದೆ. ಹೇಗೆ ಹೋಯಿತು ಅನ್ನೋದೇ ಗೊತ್ತಿಲ್ಲ. ಇನ್ನು ನಿನ್ನೆ ಮೊನ್ನೆ ತಾನೇ ಮದುವೆ ಆಗಿರೋ ರೀತಿಯಲ್ಲಿ ನನಗೆ ಅನಿಸ್ತಾ ಇದೆ. ಇವತ್ತಿಗೂ ತಾಯಿ ಮನೆಗೆ ಹೋಗಿ ಬರುವಾಗ ಕಣ್ಣೀರು ಹಾಕ್ಕೊಂಡು ಬರ್ತೀವಿ, ಅದೇ ಎಮೋಷನಲಲ್ಲಿ ಬರ್ತೀವಿ. ಹತ್ತು ವರ್ಷ ಆದರೂ ಕೂಡ ಆ ಒಂದು ಎಮೋಷನಲ್ ಕಡಿಮೆ ಆಗಿಲ್ಲ ಅಂತ ಹೇಳ್ತೀನಿ. ಸೊ ಅಂಥದ್ರಲ್ಲಿ ಇವತ್ತು ಆಲ್ರೆಡಿ ಟೆನ್ ಇಯರ್ಸ್ ಕಂಪ್ಲೀಟ್ ಆಗಿದೆ ಅನ್ನೋದನ್ನ ನಾನು ನಿಜವಾಗ್ಲೂ ನಂಬೋಕ್ಕಾಗ್ತಾ ಇಲ್ಲ. ಅದನ್ನು ನಾನು ನನ್ನ ಚಾನಲ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅನ್ನೋದು ಇನ್ನೂ ಖುಷಿ. ಸೊ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ತುಂಬ ಜನ ವಿಶ್ ಮಾಡಿದ್ರಿ ನನ್ನ ಶಾರ್ಟ್ ವಿಡಿಯೋಗಳಲ್ಲಿ ನೋಡಿ, thank you so much. ಯಾರೆಲ್ಲ ವಿಶ್ ಮಾಡಿದ್ರಿ ಎಲ್ರಿಗೂ ಕೂಡ thank you so much. ಹಾಗೆ ಯಾರೆಲ್ಲ ಆ ಆ ವಿಡಿಯೋಗೆ ಲೈಕ್ ಕೊಟ್ರಿ ಅದೇ ವಿಶಸ್ ಅಂತ ತಿಳ್ಕೊತೀನಿ. ಸೊ ಅದಕ್ಕೂ ಕೂಡ thank you so much. ಹಾಗೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೂಡ ವಿಶ್ ಮಾಡಿದ್ರಿ, ಎಲ್ರಿಗೂ ಕೂಡ ಇವತ್ತು ಇವತ್ತು ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮದು marriagestory ಅಂದರೆ ಏನು ತುಂಬ ಲಾಂಗ್ ಸ್ಟೋರಿ ಅಥವಾ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರೋವಂಥ ಸ್ಟೋರಿ ಆ ರೀತಿ ಎಲ್ಲ ಏನಿಲ್ಲ. ತುಂಬಾ ಸಿಂಪಲ್ ಸ್ಟೋರಿ ನಮ್ಮದು. ತುಂಬಾ ಸಿಂಪಲ್ಲಾಗಿ ಬೇಗ ಬೇಗ ಮದುವೆ ಆಗೋಯ್ತು. ಹೇಗಾಗೋಯ್ತು ಅನ್ನೋದೇ ಕೂಡ ಗೊತ್ತಾಗಲ್ಲ, ಆ ರೀತಿಯಲ್ಲಿ ಆಗೋಯ್ತು ಅಂತಲೇ ಹೇಳ್ಬೋದು. ನನ್ನ ಬಂದು ನೋಡ್ಕೊಂಡು ಹೋಗಿ ಒಂದು ತಿಂಗಳಿಗೇ ನಮ್ಮದು ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ಆಗಿ ಒಂದು ತಿಂಗಳಿಗೇ ಮದುವೆ ಕೂಡ ಆಯಿತು. ಸೊ ಆ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮದು ಮದುವೆ ಆಗಿದ್ದು May twenty first two thousand fourteen. April twenty ಫಸ್ಟಿಗೆ ನಮ್ಮದು ಎಂಗೇಜ್ಮೆಂಟ್ ಆಗಿದ್ದಂಥದ್ದು. ಎಂಗೇಜ್ಮೆಂಟ್ ಆಗಿ ಒಂದೇ ಮಂತ್ಗೆ ಮದುವೆ ಕೂಡ ಆಯಿತು. ತುಂಬ ಏನು ಟೈಮ್ ಸಿಗಲಿಲ್ಲ. ಸೊ ಅದು ಒಂದು ರೀತಿಲಿ ನನಗೆ ಒಳ್ಳೆಯದು ಅನಿಸುತ್ತೆ. ತುಂಬ ಟೈಮ್ ಸಿಗೋದು, ಅದರಲ್ಲಿ ಫೋನಲ್ಲಿ ಮಾತಾಡೋದು, ಅಲ್ಲಿ ಇಲ್ಲಿ ಮೀಟ್ ಮಾಡೋದು, ಆವಾಗಲೇ ಒಂದಷ್ಟು ಜಗಳ ಮುನಿಸು ಈ ರೀತಿ ಎಲ್ಲ ಆಗಿ ಮದುವೆ ಆದಾಗ ಏನಂತಾರೆ ಆ ಸ್ವಾರಸ್ಯ, ಆ ಸಂಕೋಚ, ನಾಚಿಕೆ ಎಲ್ಲ ಕೂಡ ಹೊರಟೋಗಿರುತ್ತೆ. ಏನೋ ಹಳೆ ಜೋಡಿಗಳ ಥರ ಅನಿಸ್ಬಿಡುತ್ತೆ. ಸೊ ಮದುವೆ ಆದಾಗ ಆ ಮಾತಾಡೋದಕ್ಕಿರ್ಬೋದು ಅಥವಾ ಏನೇ ಒಂದಿದ್ರೂ ಅದೊಂದು ನಾಚಿಕೆ, ಅದೊಂದು ಸಂಕೋಚ ಅನ್ನೋದಿರುತ್ತಲ್ವ, ಫ್ರೆಶ್ನೆಸ್ ಇರುತ್ತಲ್ವ, ಅದು ತುಂಬಾ ಖುಷಿ ಕೊಡುತ್ತೆ. ಸೊ ನನಗನ್ಸೋದು ಮದುವೆ ಎಂಗೇಜ್ಮೆಂಟ್ಗೆ ಮದುವೆಗೆ ತುಂಬ ಗ್ಯಾಪ್ ಇರಬಾರ್ದು ಅನ್ನೋದು ನನ್ನ ಭಾವನೆ ಅಷ್ಟೇ. ನಿಮಗೆಲ್ಲ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಕೆಲವ್ರಿಗೆ ಅರ್ಥ ಮಾಡಿಕೊಂಡು ಮದುವೆ ಆದರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಬಟ್ ಮದುವೆ ಆದಮೇಲೂ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಇರುತ್ತಲ್ವ <laughs> ಅನ್ನೋದು ನನ್ನ ವಾದ ಅಷ್ಟೇ. ಹಾಗೆ ಮದುವೆ ಆಗಿ ಬಂದ ಮೇಲೆ ತುಂಬಾ ಚೆನ್ನಾಗಿ ಹೊಸ ಜೀವನ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಖುಷಿಯಿಂದ ಇದ್ದೀವಿ ಇವತ್ತಿನವರೆಗೂ. ದೇವರು ಅದನ್ನು ಹಾಗೆ ಕಂಟಿನ್ಯೂ ಮಾಡಲಿ ಅಂತ ಕೂಡ ಕೇಳ್ಕೊತೀನಿ. ಸೊ ನನಗೆ ನನ್ನ ಹೆತ್ತ ತಂದೆ ತಾಯಿ ಒಂದು ಅಪ್ಪ ಅಮ್ಮ ಸಿಕ್ಕಿದ್ದಾರೆ ಅಂತ ಅಂದರೆ, ಮದುವೆ ಆಗಿ ಬಂದ ಮೇಲೆ ಅತ್ತೆ ಮಾವ ಕೂಡ ನನಗೆ ಅದೇ ರೀತಿಯಲ್ಲಿ ಅತ್ತೆ ಮಾವನೂ ಕೂಡ ಅಪ್ಪ ಅಮ್ಮನ ಸ್ಥಾನದಲ್ಲೇ ಸಿಕ್ಕಿದ್ದಾರೆ. ತೋ ಸೊ ಅದರಲ್ಲಿ ನಾನು ತುಂಬ ಲಕ್ಕಿ ಅಂತ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಹೆಣ್ಮಕ್ಳಿಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥ ಬುದ್ಧಿ ಇರಬೇಕು ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಅದು ಸ್ವಲ್ಪ ಕಡಿಮೆನೇ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಈಗೆಲ್ಲ ಜಾಸ್ತಿ ನಾನೇ, ನಂದು, ನಂದೇ ನಡಿಬೇಕು ಈ ರೀತಿ ಎಲ್ಲ ಆಗೋದ್ರಿಂದ ರಿಲೇಷನ್ಶಿಪ್ಗಳು ಹಾಳಾಗುತ್ತೆ. ಸ್ವಲ್ಪ ತಗ್ಗಿ ಬಗ್ಗಿ ಓಕೆ ಆಯಿತು, ಅದು ಹೀಗಲ್ಲ ಹೀಗೆ ಅಂತ ಯಾರಾದರೂ ಹೇಳಿದಾಗ ಇಲ್ಲ ಅದು ಹಾಗೇನೆ ಅನ್ನೋ ಅಂತ ವಾದ ಮಾಡೋ ಬದಲು ಹೌದಾ ಓಕೆ ತಿಳ್ಕೊತೀನಿ ಕಲ್ತ್ಕೋತೀನಿ ಈ ರೀತಿಯಲ್ಲಿ ನಾವು ಹೇಳ್ತಾ ಮಾಡ್ತಾ ಹೋದರೆ ನಾವು ಸಂಬಂಧಗಳನ್ನ ಉಳಿಸ್ಕೋಬೋದು. ಅದರಲ್ಲಿ ಯಾವುದೇ ರೀತಿ ನಾನು ಚಿಕ್ಕವಳಾಗೋದೆ, ನಾನು ಅವ್ರ ಮಾತು ಕೇಳಿಬಿಟ್ಟೆ ಅನ್ನೋದೆಲ್ಲ ಅನ್ನೋದೆಲ್ಲ ಬರೋದಿಲ್ಲ. ನಮ್ಮ ಮೈಂಡಲ್ಲಿ ಏನಿದೆ ಏನು ಏನು ಇಟ್ಕೋಬೇಕು ಅನ್ನೋ ಅಂತ ನಾನು ಹೇಳೋದಾದರೆ, ನಮಗೆ ಆ ರಿಲೇಷನ್ಶಿಪ್ ತುಂಬ ಮುಖ್ಯ ಅಂತ ಅಂದ್ಕೊಂಡಿದ್ರೆ ಅದು ಅದಕ್ಕೋಸ್ಕರ ನಾವು ಸ್ವಲ್ಪ ಬಗ್ಗೋದ್ರಿಂದ ಅಥವಾ ಓಕೆ ಆಯಿತು ಅಂತ ನಾವು ಸ್ವಲ್ಪ ನಾವೇ ಸುಮ್ಮನೆ ಇರೋದ್ರಿಂದ ಯಾವುದೇ ರೀತಿಯಲ್ಲಿ ತಪ್ಪಿಲ್ಲ. ಅದೇ ರೀತಿಯಲ್ಲಿ ಹೊಸ್ದಾಗಿ ಮದುವೆಯಾಗಿ ಹೋದಂಥ ಹೆಣ್ಮಕ್ಳಿಗೆ ನಾನು ಅದೇ ರೀತಿಯಲ್ಲಿ ಹೇಳುವಂಥದ್ದು, ನನಗೆ ನನ್ನ ತಾಯಿ ಹೇಳಿದಂಥದ್ದು ಕೂಡ ಅದೇನೇ. ಅದು ಅದರಿಂದನೇ ನನ್ನ ರಿಲೇಷನ್ಶಿಪ್ ನನ್ನ ಅತ್ತೆ ಮಾವನ ಜೊತೆಗೆ, ನನ್ನ ಗಂಡನ ಜೊತೆಗೆ ಇಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ನಾನು ಇಷ್ಟಪ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನನ್ನಮ್ಮ ನನಗೆ ಹೇಳಿರೋದು ಕೂಡ ಅದೇನೇ. ಏನೇ ಆಗಲಿ ಅವ್ರು ಏನಾದ್ರು ಹೇಳಿದ್ರೆ ಆಯಿತು ಮಾಡ್ತೀನಿ, ಅಥವಾ ನಿನಗೇನಾದ್ರು ಗೊತ್ತಿಲ್ಲ ಅಂದರೆ ಅವ್ರನ್ನ ಕೇಳಿ ತಿಳ್ಕೊಂಡು ಮಾಡು. ಇಲ್ಲಿಗೂ ಅಲ್ಲಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇಲ್ಲಿರೋ ರೀತಿ ಅಲ್ಲಿರೋದಿಲ್ಲ, ಅಲ್ಲಿರೋ ರೀತಿ ಇಲ್ಲಿರೋದಿಲ್ಲ. ಸೊ ಅದನ್ನೆಲ್ಲ ನೀನು ಅನುಸರಿಸ್ಕೊಂಡು ಕಲ್ತ್ಕೊಂಡು, ಗೊತ್ತಾಗಲಿಲ್ಲ ಅಂದರೆ ಕೇಳಿಕೊಂಡು ಮಾಡ್ಕೊಂಡು ಹೋಗು ಅಂತ ನನಗೆ ನನ್ನಮ್ಮ ಹೇಳಿರೋ ಅಂಥದ್ದು. ಸೊ ಅದೇ ರೀತಿಯಲ್ಲಿ ನಾನು ಕೂಡ ಮಾಡ್ಕೊಂಡು ಹೋಗಿದ್ದೀನಿ ಇಷ್ಟು ವರ್ಷವೂ ಕೂಡ.
ಹೇ ನೀವು ಕೇಳ್ಬೋದು, ಹಾಗಾದರೆ ನಿಮಗೆ ಏನೇ ರೀತಿ ನಿಮ್ಮಲ್ಲಿ ಮನಸ್ತಾಪಗಳು ಬಂದಿಲ್ವಾ ಅಂತ. ಬಂದಿದೆ, ನಮಗೂ ಕೂಡ ತುಂಬಾ ಬಂದಿದೆ. ಫ್ಯಾಮಿಲಿ ಅಂದಮೇಲೆ ಅದೆಲ್ಲ ಬಂದೇ ಬರುತ್ತೆ ಎಲ್ಲರ ಮನೇಲೂ. ಎಲ್ಲರೂ ಏನು ಪರ್ಫೆಕ್ಟ್ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲರ ಮನೇಲೂ ಕೆಲವೊಂದಷ್ಟು ಪ್ರಾಬ್ಲಮ್ಸ್, ಮನಸ್ತಾಪಗಳು ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ಅದನ್ನು ತುಂಬಾ ಡ್ರ್ಯಾಗ್ ಮಾಡ್ದಿರಾ ಅಥವಾ ಅದನ್ನು ಇನ್ನೂ ಜಾಸ್ತಿ ಮಾಡಿಕೊಂಡು ಅದನ್ನು ತಗೊಂಡೋಗೋದಕ್ಕಿಂತ ಅಲ್ಲಲ್ಲೇ ಸಾಲ್ವ್ ಮಾಡಿಕೊಂಡು ಅಥವಾ ಯಾರ್ದು ಹೇಗೆ ಎಲ್ಲಿಂದ ಹೆಂಗೆ ತಪ್ಪಾಯಿತು, ಯಾವುದರಿಂದ ತಪ್ಪಾಯಿತು ಅನ್ನೋದನ್ನ ಕೂತ್ಕೊಂಡು ಕೆಲವೊಂದು ಸಾರಿ ಮಾತಾಡಿದಾಗ ಅದೆಲ್ಲನೂ ಕೂಡ ಸಾಲ್ವ್ ಆಗುತ್ತೆ. ನಮ್ಮ ನಮ್ಮಲ್ಲಿ ಆ ರೀತಿ ಆದಾಗಲೂ ಕೂಡ ನಾವು ಅದ್ರ ಬಗ್ಗೆ ಕೂತ್ಕೊಂಡು ಮಾತಾಡಿ, ಹೀಗಾಗಿದ್ದು ತಪ್ಪು, ಹೀಗೆ ಮಾಡಿದ್ದು ತಪ್ಪು, ಅದರಿಂದ ಹೀಗಾಯಿತು ಅನ್ನೋದನ್ನ ನಾವು ಮಾತಾಡಿಕೊಂಡು ಅದನ್ನೆಲ್ಲ ಸರಿ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಬಂದಿದ್ದೀವಿ ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ಎಲ್ರಿಗೂ ಇದ್ದೇ ಇರುತ್ತೆ. ಏಕೆಂದರೆ ನಾವು ಬೆಳೆದು ಬಂದ ವಾತಾವರಣನೇ ಬೇರೆ ಇರುತ್ತೆ, ನಾವು ಹೋದಾಗಲೇ ಬೇರೆ ರೀತಿಲಿರುತ್ತೆ. ಸೊ ಅದಕ್ಕೆಲ್ಲ ಅಡ್ಜಸ್ಟ್ ಆಗುವಾಗ ಕೆಲವೊಂದು ಆಗುತ್ತೆ, ಅದನ್ನೇ ತುಂಬ ದೊಡ್ಡದು ಮಾಡಿಕೊಂಡು ಹೋಗೋದಕ್ಕಿಂತ ಅದನ್ನು ಅಲ್ಲಲ್ಲೇ ಸಾಲ್ವ್ ಮಾಡಿಕೊಂಡು ಕಲ್ತ್ಕೊಂಡು ಹೋದಾಗ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನಮ್ಮ ನಾವು ಕೂಡ ಇವಾಗ ಅಷ್ಟೇ ಚೆನ್ನಾಗಿದ್ದೀವಿ. ಈವನ್ ನಾನು ನಮ್ಮ ಮನೇಲಿ ಹೇಗಿರ್ತೀನೋ ಇವಾಗ ನಾನು ಇಲ್ಲಿಗೂ ಕೂಡ ಮಗಳೇ ಆಗೋಗಿದ್ದೀನಿ. ನನ್ನ ಹಸ್ಬೆಂಡ್ಗಿಂತನೂ ನನ್ನ ಅತ್ತೆ ಮಾವ ಹೆಚ್ಚಾಗಿ ನನ್ನ ನೋಡ್ಕೋತಾರೆ, ನನ್ನ ಪ್ರೀತಿ ಮಾಡ್ತಾರೆ ಅಂತ ಹೇಳೋದ್ರಲ್ಲಿ ನನಗೆ ಯಾವುದೇ ರೀತಿ ತಪ್ಪಿಲ್ಲ ಅಂತ ಹೇಳ್ತೀನಿ. ಸೊ ಅಷ್ಟು ಚೆನ್ನಾಗಿ ನಾವು ನಮ್ಮ ಬಾಂಡಿಂಗ್ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹಸ್ಬೆಂಡ್ ಒಂದೊಂದು ಸಲ ಹೇಳ್ತಾರೆ, ನಿನಗೆ ಅವ್ರ ಅಪ್ಪ ಅಮ್ಮನ ನನಗೆ ಅವ್ರ ಅಪ್ಪ ಅಮ್ಮನ ಅಂತಲೇ ನನಗೆ ಡೌಟ್ ಬರುತ್ತೆ ಅಂತ. ಆ ರೀತಿಯಲ್ಲಿ ನಮ್ಮ ಬಾಂಡಿಂಗ್ ಇದೆ. ತುಂಬಾ ಖುಷಿಯಾಗುತ್ತೆ. ದೇವ್ರಿಗೆ ಈ ಮೂಲಕ ನಾನು thanks ಹೇಳ್ತೀನಿ ಈ ಒಂದು ಲೈಫ್ನ ನನಗೆ ಕೊಟ್ಟಿದ್ದಕ್ಕೆ. ಸೊ ಎಲ್ಲ ಮಕ್ ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳೋದಿಷ್ಟೇ, ಸ್ವಲ್ಪ ನೀವು ಕೂಡ ತಗ್ಗಿ ಬಗ್ಗಿ ನಡೆದಾಗ ಅವರು ಕೂಡ ಅವಳು ಅನುಸರಿಸ್ಕೊಂಡು ಹೋಗ್ತಿದ್ದಾಳೆ, ಕೇಳ್ತಿದ್ದಾಳೆ ಅನ್ನೋದನ್ನ ಅವ್ರ ಮೈಂಡಿಗೆ ಬಂದಾಗ ಅವರು ಕೂಡ ನಮ್ದೇನಾದ್ರು ನೆಕ್ಸ್ಟ್ ತಪ್ಪಾದಾಗ್ಲೂ ಬಿಡು ಅವಳು ಸರಿ ಮಾಡ್ಕೋತಾಳೆ ಅನ್ನೋ ರೀತೀಲಿ ಅವ್ರಿಗೂ ಇರುತ್ತೆ. ನಾವು ಸ್ಟಾರ್ಟಿಂಗೇ ಒಂಥರ ನಂದೇ ಆಗಬೇಕು ಲೀಡರಿಂಗ್ಶಿಪ್ಪಲ್ಲಿ ಥರ ಎಲ್ಲ ನಾವು ಇದು ಮಾಡಿದ್ರೆ ಅವ್ರಿಗೂ ನಮ್ಗೆ ನೆಕ್ಸ್ಟ್ ಏನಾದ್ರು ಹೇಳುವಾಗ ಅವಳು ಅದಕ್ಕೆ ವಾದ ಮಾಡ್ತಾಳೆ, ಇದಕ್ಕೆ ವಾದ ಮಾಡ್ತಾಳೆ ಅನ್ನೋದು ಅವ್ರ ಮೈಂಡಲ್ಲಿ ಕೂತ್ಕೊಂಡ್ಬಿಡುತ್ತೆ. ಏನಂತಾರೆ, ಬೆ ಫಸ್ಟು ಇನ್ ನಾವು ಹೇಗಿರ್ತೀವಿ ಅದೇ ಮೈಂಡಲ್ಲಿ ಕೂತ್ಕೊಳ್ಳೋ ಅಂಥದ್ದು. ನೀನು ನೂರು ಒಳ್ಳೆ ಕೆಲಸ ಮಾಡು, ಸ್ಟಾರ್ಟಿಂಗ್ ನೀನು ಯಾವ್ದಾದ್ರು ಒಂದು ತಪ್ಪು ಕೆಲಸ ಮಾಡಿ ಆ ನಂತರ ನೀನು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರೂ ಅದು ಮೈಂಡಲ್ಲಿ ಕೂತ್ಕೊಂಡ್ಬಿಡೋದೆ, ನೀನು ಅದು ಮಾಡ್ತೀಯಾ ಇದು ಮಾಡ್ತೀಯಾ ಅನ್ನೋ ರೀತಿಲೇ. ಅದಕ್ಕೋಸ್ಕರ ಸ್ಟಾರ್ಟಿಂಗೇ ನೀವು ಸ್ವಲ್ಪ ಅನುಸರಿಸ್ಕೊಂಡು ಸ್ವಲ್ಪ ಆರಾಮಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ನೀವು ಕೂಡ ಟ್ರೈ ಮಾಡಬೇಕು. ಆವಾಗ ಅವರು ಕೂಡ ಟ್ರೈ ಮಾಡ್ತಾರೆ. ಯಾವತ್ತೂ ಒಂದೇ ಕೈಯಲ್ಲಿ ಚಪ್ಪಾಳೆ ತಟ್ಟೋಕ್ಕೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಅದೇ ರೀತಿಯಲ್ಲಿ ಸಂಸಾರ ಅನ್ನೋದು ಕೂಡ ಯಾವತ್ತೂ ಒಬ್ಬರಿಂದನೇ ಎಲ್ಲನೂ ಆಗೋದಿಲ್ಲ, ಎಲ್ಲರೂ ಜೊತೆಗೆ ಸೇರಿದಾಗಲೇ ಅದೊಂದು ಸಂಸಾರ, ಅದೊಂದು ಪರಿಪೂರ್ಣ ಲೈಫ್ ಕುಟುಂಬ ಅಂತ ಹೇಳ್ಬೋದು. ಸೊ ಆ ರೀತಿಯಲ್ಲಿ ನಮ್ಮ ಐದು ಜನದ ಬಾಂಡಿಂಗ್ ನನಗೆ ತುಂಬಾ ಖುಷಿ ಕೊಡುತ್ತೆ. ಅತ್ತೆ ಮಾವ, ನನಗೆ ಅತ್ತೆ ಮಾವ ಅನ್ನೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ನಾನು ಅವ್ರನ್ನ ಕರೆಯೋದು ಅಪ್ಪ ಅಮ್ಮ ಅಂತಲೇ. ನನ್ನ ಮನಸ್ಸಿನಲ್ಲೂ ಕೂಡ ಅವ್ರಿಗೆ ಆ ಸ್ಥಾನನೇ ಅಪ್ಪ ಅಮ್ಮ ಅಂತಲೇ ಇರೋದು. ಅವರು ಕೂಡ ನನ್ನನ್ನು ಅದೇ ರೀತಿಯಲ್ಲಿ ನೋಡ್ಕೋತಾರೆ. ಈಗ ನಾನು ಆ ರೀತಿ ಕರಿತೀನಿ ಅಂದರೆ ಅವರು ಆ ರೀತಿ ಇರೋದ್ರಿಂದ ನಾನು ಆ ರೀತಿ ಕರಿತೀನಿ ಅಲ್ವಾ. ಸೊ ಅದೇ ರೀತಿಯಲ್ಲಿ ಹೇಳಿದ್ದು ನಾನು, ಒಬ್ಬರಿಂದನೇ ಅದು ಸಾಧ್ಯ ಆಗೋದಿಲ್ಲ, ಇಬ್ಬರು ಸೇರಿದ್ರೇ ಅದು ಸಾಧ್ಯ ಆಗುವಂಥದ್ದು. ಸೊ ಇದು ನಮ್ಮ ಪುಟಾಣಿ ಶಾರ್ಟ್ ನಮ್ಮ marriagestory. ತುಂಬ ಏನು ಆಗಲೇ ಹೇಳ್ದಾಗೆ ಟ್ರಿಕ್ಕಿ ಅಥವಾ ಟೌನ್ ತುಂಬ ಏನೇನೋ ಫಿಲಿಮಲ್ಲಿ ಬರುತ್ತಲ್ಲ ಆ ರೀತಿ ಎಲ್ಲ ಏನಿಲ್ಲ. ತುಂಬಾ ಶಾರ್ಟಾಗಿತ್ತು, ಸ್ವೀಟಾಗಿತ್ತು. ಈಗ ನಮ್ಮ ಜೀವನ ಕೂಡ ಅದೇ ರೀತಿಯಲ್ಲಿ ಸುಂದರವಾಗಿ ನಡ್ಕೊಂಡು ಹೋಗ್ತಾ ಇದೆ. ನಾವು ಐದು ಜನನೂ ತುಂಬ ಹ್ಯಾಪಿಯಾಗಿ ಖುಷಿ ಖುಷಿಯಿಂದ ಒಬ್ರಿಗೊಬ್ರು ಹಾಕ್ಕೊಂಡು ಹೊಂದಾಣಿಸ್ಕೊಂಡು ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ಬೋದು. ಸೊ ಖುಷಿಯಾಗತ್ತೆ ಈ ಒಂದು ಜೀವನ ನನಗೆ ಸಿಕ್ಕಿರೋದು. ನನಗೆ ಅಪ್ಪ ಅಮ್ಮ ಇಲ್ಲಿ ಅಲ್ಲಿದ್ದಾರೆ, ಅಷ್ಟು ದೂರ ಇದ್ದಾರೆ ಅನ್ನೋ ಕೊರತೆನೂ ಕೂಡ ಇಲ್ಲ. ಅಲ್ಲೋದಾಗ ನನಗೆ ಇಲ್ಲಿಗೆ ಮನಸ್ಸು ಎಳೀತಿರುತ್ತೆ, ಇಲ್ಲೋದಾಗ ಇಲ್ಲಿಗೆ ಬಂದಾಗ ಅಲ್ಲಿದು ಚಿಂತೆ ಆಗ್ತಾ ಇರುತ್ತೆ. ಆ ರೀತಿಯಲ್ಲಿ ನನಗೆ ಈ ರೀತಿ ನಮ್ಮ ಒಂದು ಶಾರ್ಟ್ marriagestory ಅಂತ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಅದೇ ಇದರಲ್ಲಿ ನಮ್ಮ ಜಾಮೂನ್ ಕೂಡ ರೆಡಿ ಆಗ್ತಾ ಇದೆ, ನೋಡ್ಬೋದು ನೀವು. ನಾನು ಜಾಮೂನ್ ನಮ್ಮನೆ ಎಲ್ರಿಗೂ ತುಂಬಾ ತುಂಬಾ ಇಷ್ಟ. ಚಿದುಗೆ ನಮ್ಮ ಮಾವನಿಗಂತೂ ತುಂಬಾ ಇಷ್ಟ. ಅದಕ್ಕೆ ನಾನು ಯಾವುದೇ ಆ್ಯನಿವರ್ಸರಿ, ಬರ್ತ್ಡೇ ಏನೇ ಇದ್ದರೂ ಕೂಡ ಜಾಮೂನೇ ಮಾಡಿಬಿಡ್ತೀನಿ. ಸಿಂಪಲ್, ಬೇಗ ಬೇಗ ಆಗತ್ತೆ. ಹಾಗೆ ಇಷ್ಟಪಟ್ಟು ತಿಂತಾರೆ. ಇಷ್ಟಪಟ್ಟು ತಿನ್ನುವಂಥದ್ದನ್ನ ಮಾಡಿದಾಗ ನಮಗೂ ಕೂಡ ಇಷ್ಟ ಆಗುತ್ತೆ ಮಾಡೋದಕ್ಕೆ. ಇನ್ಯಾವುದೋ ಒಂದು ಏನೇನೋ ಮಾಡಿಬಿಟ್ರೆ ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಇಷ್ಟ ಆಗೋದಿಲ್ಲ ಅನ್ನೋದಕ್ಕಿಂತ ಈ ಏನಂತಾರೆ ಕ್ಯಾರೆಟ್ ಹಲ್ವಾ ಇದು ಈ ಥರ ಎಲ್ಲ ಹೆವಿ ಹೆವಿದು ಮಾಡಿದಾಗ ತಿನ್ನೋದಕ್ಕಾಗೋದಿಲ್ಲ ಅವ್ರಿಗೆ. ಜಸ್ಟ್ ಒಂದು ಮಾಡಿದಾಗ ಮಾತ್ರ ತಿಂದು ಆ ನಂತರ ಅವ್ರಿಗೆ ಅಷ್ಟು ಇಷ್ಟಪಡೋದಿಲ್ಲ ತಿನ್ನೋದಕ್ಕೆ. ಈ ಜಾಮೂನ್ ಆದರೆ ನೀವು ಎಷ್ಟು ಸರಿನಾದ್ರು ಕೊಡ್ತಾಯಿರಿ, ಅವರು ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಚಿದು ಅಂತೂ ಎಸ್ಪೆಷಲಿ ಅವನಿಗೆ ಸ್ವೀಟ್ಸ್ ಅಂದರೆ ಯಾವುದೂ ಇಷ್ಟ ಇಲ್ಲ, ಜಾಮೂನ್ ಮಾತ್ರನೇ ಅವನು ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು. ಒಬ್ಬಟ್ಟು ತಿಂತಾನೆ, ಅದು ಬಿಟ್ಟರೆ ಜಾಮೂನ್ ಅಂದರೆ ಅವನಿಗೆ ತುಂಬ ಫೇವ್ರೇಟ್. ಅದಕ್ಕೋಸ್ಕರ ನಾನು ಖುಷಿಪಟ್ಟು ತಿಂತಾರಲ್ಲ ಅಂತ ಹೇಳಿ ಜಾಮೂನೇ ಮಾಡಿಬಿಡ್ತೀನಿ. ಜಾಮೂನ್ ಮಾಡೋದು ಏನು ತುಂಬ ಕಷ್ಟದಾದ ಕೆಲಸ ಅಂತ ಏನಿಲ್ಲ, ತುಂಬಾ ಈಸಿಯಾಗಿ ಆಗುತ್ತೆ, ಹಾಗೆ ಫಾಸ್ಟಾಗಿ ಕೂಡ ಆಗೋಗುತ್ತೆ. ತುಂಬ ಟೈಮ್ ಕೂಡ ಏನು ಬೇಕಾಗೋದಿಲ್ಲ. ನಾನು ಒಂದು packet M T R gulab jamun, one M T R gulab jamun packet ಒಂದು ಪ್ಯಾಕೆಟಿಗೆ ಅರ್ಧ ಕೆ ಜಿಯಷ್ಟು ಸಕ್ಕರೆ ತಗೊಂಡು ಸಕ್ಕರೆ ಪಾಕ ಮಾಡ್ಕೊಂಡಿರುವಂಥದ್ದು.
ಸೊ ಕಲಸೋದಕ್ಕೆ ನಾನು ನೀರೆಲ್ಲ ಯೂಸ್ ಮಾಡೋದಿಲ್ಲ, ಬರೀ ಹಾಲಿನಲ್ಲೇ ಕಲಸೋ ಕಲಿಸ್ಕೊಂಡಿದ್ದೀನಿ. ಮತ್ತು ಅದು ಕಲಿಸುವಾಗ ತುಂಬ ಚಪಾತಿ ಹಿಟ್ಟಿನ ಥರ ನಾದು ಈ ರೀತಿ ಎಲ್ಲ ಏನು ಕಲಸುವಂಥದ್ದಿಲ್ಲ. ತುಂಬ ಸಿಂಪಲಾಗಿ ನಿದ್ ಮಾಮೂಲಿ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಸಾಕು. ರೋಲ್ ಮಾಡುವಾಗಲೂ ಅಷ್ಟೇ, ತುಂಬ ದಪ್ಪ ದಪ್ಪ ರೋಲ್ನ ಮಾಡಬೇಡಿ. ಎಣ್ಣೆಗೆ ಹಾಕಿದಾಗ ಮತ್ತು ನೆಕ್ಸ್ಟು ಪಾಕಕ್ಕೆ ಹಾಕಿದಾಗ ಇನ್ನೂ ದಪ್ಪ ಆಗೋಗುತ್ತೆ. ಸಣ್ಣ ಸಣ್ಣ ಉಂಡೆಗಳೇ ಮಾಡ್ಕೊಳ್ಳಿ, ಸಾಕಾಗುತ್ತೆ. ನಾನು ಹಾಗೆ ಈ ರೀತಿ ಎಣ್ಣೆಲಿ ತೆಗೆದ ತಕ್ಷಣ ಡೈರೆಕ್ಟ್ ಪಾಕಕ್ಕೆ ಹಾಕೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಪಾಕನೂ ಬಿಸಿ ಇರುತ್ತೆ, ಮತ್ತು ಈ ಉಂಡೆಗಳು ಜಾಮೂನ್ ತೆಗೆದಿರೋದು ಕೂಡ ತುಂಬ ಬಿಸಿ ಇರುತ್ತೆ. ಆಗ ಪಾಕಕ್ಕೆ ಹಾಕಿದ ತಕ್ಷಣ ಜಾಮೂನ್ದು ಸಿರಪ್, ಸಕ್ಕರೆ ಸಿರಪ್ ಏನಿದೆ ಅದೆಲ್ಲ ಹೀರ್ಕೊಂಡು ಇನ್ನೂ ದಪ್ಪ ಆಗಿ ತುಂಬ ಸಾಫ್ಟಾಗಿ ಹೋಗುತ್ತೆ. ನಿಮಗೆ ಅದು ಉಂಡೆ ಹಿಂಗೆ ಮುಟ್ಟಿದ್ರೆ ಸಾಕು, ಏನೋ ಒಡೆದೋಗೋ ಥರ ಅನಿಸುತ್ತೆ. ಅದಕ್ಕೋಸ್ಕರ ಎಣ್ಣೆಯಿಂದ ತೆಗೆದು ಒಂದು ಸ್ವಲ್ಪ ತಣ್ಣಗಾದ ನಂತರ ಸಕ್ಕರೆ ಪಾಕಕ್ಕೆ ಹಾಕಿ, ಆವಾಗ ಅದು ಕ್ಲೀನಾಗಿ ಅಬ್ಸರ್ವ್ ಮಾಡುತ್ತೆ ಮತ್ತು ಸಾಫ್ಟಾಗಿರುತ್ತೆ. ತುಂಬ ಅಳ್ಕೊಂಡು ತುಂಬ ತುಂಬ ಸಾಫ್ಟಾಗಿ ಹೋಗಲ್ಲ, ಒಂಥರ ಕಚ್ಕಿ ಪಿಚ್ಕಿ ಥರ ಆಗೋದಿಲ್ಲ. ಈ ರೀತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಎಮ್ಮಿಯಾಗಿ ಆ ಕಲ್ಲರ್ ಇರ್ಬೋದು, ಆ ರೌಂಡ್ ಇರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಬ್ರೇಕ್ ಆಗಿಲ್ಲ, ಒಂದು ಸೀಲ್ ಬಿಟ್ಕೊಂಡಿಲ್ಲ, ಅಷ್ಟು ಸಾಫ್ಟಾಗಿದೆ. ಒಳಗಡೆ ಕೂಡ ಒಂದು ಚೂರು ಗಂಟಾಗಲಿ, ಒಳಗಡೆ ಬೇಯದೇ ಇರೋದಾಗಲಿ ಯಾವುದು ಕೂಡ ಆಗಿಲ್ಲ. ನೀವು ಫುಲ್ ಸಿಮ್ಮಲ್ಲೇ ಮಾಡಿದ್ರೆ ಈ ರೀತಿ ಏನು ಕೂಡ ಆಗೋದಿಲ್ಲ, ಇಷ್ಟೇ ಚೆನ್ನಾಗಿ ಇಷ್ಟೇ ಸಾಫ್ಟಾಗಿ ಬರುತ್ತೆ. ನೀವು ಫುಲ್ಲು ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಮೇಲೆಲ್ಲ ಸೀದೋಗಿ ಒಳಗಡೆ ಎಲ್ಲ ಹಸಿ ಥರ ಇರುತ್ತೆ. ಅದಕ್ಕೋಸ್ಕರನ ಯಾವುದೇ ರೀತಿಗೂ ಕೂಡ ನೀವು ಫುಲ್ ಹೈ ಫ್ಲೇಮ್ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಈ ಜಾಮೂನೆಲ್ಲ ಮಾಡಿದ ನಂತರ ಸಂಜೆ ಸಿಂಪಲ್ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಕೇಕ್ ತರೋದಕ್ಕೆ ಹೋದ್ವಿ. ನಮ್ಮ ಯಾರದೇ ಬರ್ತ್ಡೇ ಆ್ಯನಿವರ್ಸರಿ ಆದರೂ ಒಂದು ಕೇಕ್ ತಂದು ಸಿಂಪಲಾಗಿ ಕಟ್ ಮಾಡ್ತೀವಿ. ಆ ಕೇಕು ಕೂಡ ಚಿದುಗೆ ಖುಷಿ ಕೊಡೋದಕ್ಕೋಸ್ಕರ ಅಷ್ಟೇ. ಇನ್ನು ಚಿದು ಬರ್ತಡೇ ಆದರೆ ಮಾತ್ರನೇ ಅಕ್ಕಪಕ್ಕ ಮಕ್ಕಳನ್ನೆಲ್ಲ ಕರೆದು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ ಅವನಿಗೆ ಖುಷಿಯಾಗಲಿ ಅಂತ ಸ್ವಲ್ಪ ಗ್ರ್ಯಾಂಡಾಗಿ ಮಾಡುವಂಥದ್ದು ಅವನ ಬರ್ತಡೇನ. ಇನ್ನು ನಮ್ಮ ಆ್ಯನಿವರ್ಸರಿ ಇರ್ಬೋದು, ಅಪ್ಪ ಅಮ್ಮನ ಆ್ಯನಿವರ್ಸರಿ ಇರ್ಬೋದು, ನಮ್ಗಳ ಬರ್ತಡೇಗೆಲ್ಲ ಸಿಂಪಲಾಗಿ ಈ ರೀತಿ ಕೇಕ್ ತಂದು ಮನೇಲಿ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹೀಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಮಾಡ್ತಾ ಇರ್ತೀವಿ. ಹಾಗೆ ನಮಗೆ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ಸ್ ಮಾಡಿ, ನಮ್ಮ ಫ್ಯಾಮಿಲಿಗೆ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ಸ್ ಮಾಡಿ. ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಸಪೋರ್ಟ್ ತುಂಬಾ ನಮಗೆ ಮುಖ್ಯ. ನೀವು ಕೂಡ ನಮ್ಮ ಫ್ಯಾಮಿಲಿ ಅಂತಲೇ ನಾನು ಭಾವಿಸ್ತೀನಿ. ನೀವು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಇದ್ದ ಸಬ್ಸ್ಕ್ರೈಬರ್ ಇದ್ದೀರಾ, ಎಲ್ಲರೂ ಕೂಡ ನನ್ನ ಫ್ಯಾಮಿಲಿನೇ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ. ಸೊ ಈ ರೀತಿಯಲ್ಲಿ ನಮ್ಮ ಆ್ಯನಿವರ್ಸರಿ ಸಿಂಪಲ್ ಸೆಲೆಬ್ರೇಷನ್ ಆಯಿತು. ನಾವು ಪ್ರತಿ ವರ್ಷ ಇದೇ ರೀತಿ ಪುಟಾಣಿ ಸಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಫಸ್ಟ್ ಆ್ಯನಿವರ್ಸರಿ ಹಾಗೆ ಐದನೇ ವರ್ಷದ ಆ್ಯನಿವರ್ಸರಿಲಿ ನಮ್ಮನೆ ಅಣ್ಣಮ್ಮ ಇತ್ತು, ಎಲ್ಲರೂ ಬಂದಿದ್ದರು. ಆವಾಗ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದಂಥದ್ದು. ಅದು ಬಿಟ್ಟರೆ ನಮ್ಮ ಆ್ಯನಿವರ್ಸರಿ ಇಷ್ಟೇ ಸಿಂಪಲ್ಲಾಗಿ ನಡೀತೆ ನಡೀತಾ ಇರುತ್ತೆ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಸಿಗೋಣ. Thanks for watching. Bye.